ಇವತ್ತು ಹೊನ್ನೂರು ಬೆಟ್ಟದಲ್ಲಿ ಜಾತ್ರೆ ನಡೀತಾ ಇದೆ. ಅದಕ್ಕೆ ನಾವು ಫ್ಯಾಮಿಲೀಸ್ ಎಲ್ಲ ಸೇರಿ ಹೊನ್ನೂರು ಬೆಟ್ಟ ಜಾತ್ರೆಗೆ ಹೋಗ್ತಾ ಇದ್ವಿ.
ಆ ಕಡೆನೂ ಕಾಡು, ಈ ಕಡೆನೂ ಕಾಡು ಗಾಯ್ಸ್. ಮಧ್ಯದಲ್ಲಿ ಮಾತ್ರ ರೋಡು ನೋಡಿ, ಯಾವ ತರ ಮಾಡೋದು. ಕಾಡೇ ಮುಗಿಸ್ತೀವಿ ನೋಡಿ.
ಜಾತ್ರೆ ಅಂತ ಅಂದ್ರೆ ಒಂದು ಸಡಗರ ಸಂಭ್ರಮ. ಚಿಕ್ಕ ವಯಸ್ಸಲ್ಲಿದ್ದಾಗ ಅದು ಇನ್ನೂ ಹೆವಿ ಇರ್ತಿತ್ತು ಜಾತ್ರೆಗಳಂದ್ರೆ. ಹಂಗೇನೆ ಇಲ್ಲೂ ಅಷ್ಟೇ, ಮಕ್ಳುಗಳಂತೂ ಕೇಳೋದೇ ಬೇಡ, ಸಿಕ್ಕಾಪಟ್ಟೆ ಜನ ಅವ್ರುಗಳೇ ಇದ್ರು. ಕ್ಯಾಮ್ರಕ್ಕೆಲ್ಲ ಹಾಯ್ ಮಾಡ್ತಿದ್ರು. ಸುಮಾರು ಜನ ಗೊತ್ತಿರೋರು ಕೂಡ ಬಂದಿದ್ರು ಜಾತ್ರೆಗೆ. ಅದೇ ರೀತಿ ನಾವು ಕೂಡ ಇವತ್ತು ಹೊನ್ನೂರು ಬೆಟ್ಟಕ್ಕೆ ಬಂದಿದ್ದೀವಿ. ಇಲ್ಲಿರೋದು ರಂಗನಾಥ ಸ್ವಾಮಿ ದೇವಸ್ಥಾನ. ಮತ್ತೆ ನಮ್ಮ ರಿಲೇಟಿವ್ಸ್ಗಳೆಲ್ಲ ಸಿಗ್ತಾ ಇದ್ರು ನಮಗೆ. ನಾವು ಅವಾಗ ತಾನೇ ಹತ್ತಕ್ಕೆ ಶುರು ಮಾಡಿದ್ದು, 2 ಗಂಟೆ ಹತ್ತತ್ರ, 1:30 2 ಗಂಟೆ ಆಗಿತ್ತು. ಆಲ್ರೆಡಿ ಅವರೆಲ್ಲ ಆ ಕಡೆಯಿಂದ ಅಲ್ಲೇ ಇಳೀತಾ ಇದ್ರು. ನಾವು ಹೋಗೋ ಕೆಲಸ ಅಂತ ಅಂದ್ಬಿಟ್ಟು ಹೋಗೋದು ಲೇಟ್ ಆಗಿತ್ತು ನಮಗೆ. ಹಂಗೇನೆ ಎಲ್ಲರನ್ನೂ ಮಾತಾಡ್ಸ್ಕೊಂಡು ಹೋಗ್ತಾ ಇದ್ದೋ. ಮತ್ತೆ ವಿಡಿಯೋ ಮಾಡೋದನ್ನು ಸುಮಾರು ಜನ ನೋಡ್ತಾ ಇದ್ರು, ಯಾವ ಥರ ವಿಡಿಯೋ ಮಾಡ್ಕೊಂಡು ಹೋಗ್ತಾರೆ, ಅವ್ರು ಲಾಗರ್ ಇರ್ಬೋದು ಅಂತೆಲ್ಲ ಕೇಳ್ತಿದ್ರು. ಬೆಟ್ಟ ಹತ್ತಕ್ಕೆ ಮೆಟ್ಲುಗಳಂತ ಏನಿಲ್ಲ, ಜಾಗ ಐತೆ, ನೀವು ಹತ್ಕೊಂಡು ಹತ್ಕೊಂಡು ಹೋಗ್ಬೇಕಷ್ಟೇ. ಬಾಕಿ ಟೈಮಲ್ಲಿ ಸತ್ತೆ ಎಲ್ಲ ಬೆಳೆದಿರ್ತದೆ. ಬಟ್ ಇವಾಗ ಜಾತ್ರೆ ಅಲ್ವಾ ಅಂತ ಅಂದ್ಬಿಟ್ಟು ನೀಟಾಗೆಲ್ಲ ಕ್ಲೀನ್ ಮಾಡ್ಕೊಂಡಿರ್ತಾರೆ. ಆರಾಮಾಗಿ ಹತ್ಬೋದು ಎಲ್ಲ ವಯಸ್ಸವ್ರು ಕೂಡ, ಏನು ತೊಂದರೆ ಇಲ್ಲ. ದೇವಸ್ಥಾನ ಮೇಲೆ ಪೂಜೆ ಮಾಡೋದು ಕಂಪಲ್ಸರಿ ಅಲ್ವಾ ಗಾಯ್ಸ್? ಹಂಗೇನೆ ಅವ್ರವ್ರು ಪೂಜೆ ಮಾಡ್ತಾಯಿದ್ರು, ಅವ್ರಿಗೆ ಏನೇನು ವರ ಬೇಕು ಎಲ್ಲ ಕೇಳ್ಕೊತಾ ಇದ್ರು. ದೇವಸ್ಥಾನದಲ್ಲಿ ದೇವರನ್ನು ಅಷ್ಟೇ ನೀಟಾಗಿ ಅಲಂಕಾರ ಮಾಡಿದ್ರು. ಜನಗಳು ಏನೋ ಅಷ್ಟೊಂದಿರಲಿಲ್ಲ, ನೀವು ಆರಾಮಾಗಿ ದೇವ್ರ ನೋಡಿ ಬರ್ಬೋದಿತ್ತು. ಮತ್ತು ಅಲ್ಲಿ ಪ್ರಸಾದನೂ ಕೂಡ ಕೊಡ್ತಿದ್ರು, ಪಾನಕ ಎಲ್ಲ ಕೊಡ್ತಿದ್ರು, ಮಜ್ಜಿಗೆ ಎಲ್ಲ ಕೊಡ್ತಿದ್ರು. ಹಂಗೇನೆ ಊಟದ ವ್ಯವಸ್ಥೆ ಕೂಡ ಇತ್ತು. ಎಲ್ಲ ಭಕ್ತಾದಿಗಳಿಗೂ ಊಟದ ವ್ಯವಸ್ಥೆನೂ ಕೂಡ ಅರೇಂಜ್ ಮಾಡಿದ್ರು. ದೇವ್ರ ದರ್ಶನನೂ ಆಯಿತು ಸರಿ ಅಂತ ಅಲ್ಲಿ ಪ್ರಸಾದ ಕೂಡ ಕೊಡ್ತಿದ್ರು, ಅದನ್ನೆಲ್ಲ ಇಸ್ಕೊಂಡು ಇವಾಗ ಸರಿ ಬೆಟ್ಟ ಇಳಿದ್ಬಿಟ್ಟು ಹೋಗೋಣ. ಅಲ್ಲಿ ಕೆಳಗಡೆ ಊಟದ ವ್ಯವಸ್ಥೆ ಐತೆ, ಅಲ್ಲಿ ಊಟ ಮಾಡ್ಕೊಂಡು ಹಂಗೆ ಮನೆಗೆ ಹೋದ ಅಂತ ಹೇಳ್ಬಿಟ್ಟು ನಾವು ಡೈರೆಕ್ಟು ಇಳಿಯೋಕೆ ಶುರು ಅದು. ಊಟ ಮಾಡ್ಕೊಂಡು ಇವಾಗ ನಾವು ಡೈರೆಕ್ಟು ಮನೆಗೆ. ಯಾರ್ಯಾರು ಬೆಟ್ಟಕ್ಕೆ ಬಂದಿದ್ರಿ ಅಂತ ಕಮೆಂಟ್ ಮಾಡಿ, ವಿಡಿಯೋದಲ್ಲಿ ಬಂದಿದ್ರೆ ಬಂದಿದ್ದೀನಿ ಅಂತ ನಂಗೆ ಕಮೆಂಟ್ ಮಾಡಿ ಗಾಯ್ಸ್. ಓಕೆ, ಇವತ್ತಿನ ವಿಡಿಯೋಗೆ ಹೊಸ ಲಾಗ್ಗೆ ಎಲ್ಲರಿಗೂ ಸ್ವಾಗತ ಸುಸ್ವಾಗತ ಗಾಯ್ಸ್. ಯಾವ ಬೆಟ್ಟಕ್ಕೆ ಹೋಗ್ತಾ ಇದೀವಿ, ಎಲ್ಲಿದೆ, ಮತ್ತು ಯಾವ ದೇವರು, ಎಷ್ಟು ಜನ ಹೋಗ್ತಾ ಇದೀವಿ ಎಲ್ಲಾನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀವಿ. Let's go.
ಆ ಕಡೆನೂ ಕಾಡು, ಈ ಕಡೆನೂ ಕಾಡು ಗಾಯ್ಸ್. ಮಧ್ಯದಲ್ಲಿ ಮಾತ್ರ ರೋಡು ನೋಡಿ, ಯಾವ ತರ ಮಾಡೋದು. ಕಾಡೇ ಮುಗಿಸ್ತೀವಿ ನೋಡಿ.
ನಾವು ಕೊನೆಗೂ ಬೆಟ್ಟದ ಹತ್ರ ರೀಚ್ ಆದೋ. ಇದು ಯಾವ ಬೆಟ್ಟ, ಎಲ್ಲಿರೋದು, ಇಲ್ಲಿರುವ ದೇವರು ಯಾವುದು, ಮತ್ತು ಯಾವ ತಿಂಗಳಲ್ಲಿ ನಡೆಯುತ್ತೆ ಜಾತ್ರೆ, ಯಾವ ಥರ ಬರಬೇಕು ಅಂತ ಎಲ್ಲ ನಿಮಗೆ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಮತ್ತು ಬೆಟ್ಟನ ತೋರಿಸ್ತೀನಿ ನಿಮಗೆ, ಆ ದೇವರನ್ನು ತೋರಿಸ್ತೀನಿ ಯಾವ ಥರ ಇದೆ ಅಂತ. ಸಬ್ಸ್ಕ್ರೈಬರ್ಸ್ ನೋಡಿ guys.
Hi friends. Hi friends. ಜಾತ್ರೆ ಟಾಟಾ ಕುಸ್ತೀನಿ ಮುಂದೆ ವಿಡಿಯೋ ಮಾಡಿ ಬನ್ನಿ.
ಬನ್ನಿ
ಗಾಡಿಗೆ ಒಳ್ಳೆ ಪಾರ್ಕಿಂಗ್ ನಿಲ್ಲಿಸಿ ನಾವು ನಡ್ಕೊಂಡು ಬಂದಾಯಿತು ಬೆಟ್ಟದ ಹತ್ರ. ಇದೇ ನೋಡಿ ಆಂಜನೇಯ ಸ್ವಾಮಿ ದೇವಸ್ಥಾನ. ಈ ಕಡೆ ಸೈಡ್ ಆವಾಗಲೇ ಬಂದಂತಹ ಭಕ್ತಾದಿಗಳಿಗೆ ಪ್ರಸಾದ ವಿತರಣೆ ಆಲ್ರೆಡಿ ನಡೀತಾ ಇದೆ. ಬೆಟ್ಟದ ಕೆಳಗೆ ದೇವರನ್ನು ಕೂಡ ಕೂರಿಸಿದ್ರು ಗಾಯ್ಸ್. ನೋಡಿ ಯಾವ ಥರ ಅಲಂಕಾರ ಮಾಡಿದ್ದಾರೆ ಅಂತ. ಬೆಟ್ಟ ಹತ್ತುವ ಕೆಲಸ ಇಲ್ಲಿಂದ ಶುರು ಮಾಡ್ತಾ ಇದ್ದೀವಿ ಎಲ್ಲರೂ ಒಟ್ಟಿಗೆ ಸೇರಿ. ಇಲ್ಲಿರೋ ದೇವರು ಯಾವುದು ಅಂತ ಹೇಳಿದ್ರೆ ರಂಗನಾಥ ಸ್ವಾಮಿ. ಅದರಿಂದ ಇದು ರಂಗನಾಥ ಸ್ವಾಮಿ ಬೆಟ್ಟ. ಇದು ಚಿಕ್ಕ ಹೊನ್ನೂರು ಪಕ್ಕ ಇರೋದ್ರಿಂದ ಹೊನ್ನೂರು ಹಿಲ್ ಅಂತಲೂ ಇದನ್ನ ಕರೀತಾರೆ. ಮ್ಯಾಪಲ್ಲಿ ನಿಮಗೆ ಹೊನ್ನೂರು ಹಿಲ್ ಅಂತಲೇ ತೋರಿಸೋದು.
ಹತ್ತಿ ಹೋಗಿ ಅರ್ಧೋಯ್ತದೆ, ಹತ್ತಿ ಇಳಿಯೋಷ್ಟೊತ್ತಿಗೆ ಹರಿತಾ ಇರ್ತದೆ ಒಳಗಡೆ. ಈಗ ಹೋಗಿ ಊಟ ಮಾಡಿ, ಬಾಯ್.
ಓಕೆ, ಬಾಯ್.
ಆಯ್ತು, ನಮ್ ಕರ್ಕೊಂಡು ಕಡಲ್ ನುಗ್ಬೇಕು ಅವ್ರು.
ಹತ್ತಕ್ಕಿಂತ ಮುಂಚೆ ಸುಸ್ತಾಗ್ತೈತಿ.
ಇಲ್ಲಿಗೆ ಬರೋದು ಯಾವ ಥರ ಅಂತ ಹೇಳಿದರೆ, ಬೈಲ್ಕುಪ್ಪಾಗಿ ಬಂದರೆ ಒಂದು ಆಪೋಸಿಟ್ ಒಂದು ರೋಡ್ ಇದೆ, ಅಲ್ಲಿಂದ ನೀವು ಬರಬೇಕಾಗುತ್ತೆ. ಇನ್ ಕೇಸ್ ಮ್ಯಾಪಲ್ಲಿ ನೀವು ಸರ್ಚ್ ಮಾಡಿದ್ರೆ ಕೂಡ ಸಿಗುತ್ತೆ. ಚಿಕ್ಕ ಹೊನೂರು ಅಥವಾ ಹೊನೂರು ಹಿಲ್ ಅಂತ ನೀವು ಸರ್ಚ್ ಮಾಡಿದ್ರೆ ನಿಮಗೆ ಮ್ಯಾಪು ಡೈರೆಕ್ಟು ನಿಮಗೆ ಬೆಟ್ಟದ ಹತ್ರನೇ ಬರ್ತದೆ.
Welcome ಮಾಡು ಯೂಟ್ಯೂಬ್ಗೆ.
ಓ, ಎಲ್ಲ ಇಲ್ಲೇ ಇದ್ದೀರಾ? ಹಾಯ್ ಮಾಡಿ, ಹಾಯ್ ಮಾಡಿ.
ಎಲ್ಲರೂ ಮಾಡ್ಕೊಂಡು ಹಾಯ್ ಮಾಡ್ಬಿಡಿ ಎಲ್ಲರೂ ನಮ್ಮ ಯೂಟ್ಯೂಬ್.
ಇವರು ಯಾವುದೋ ಸ್ಟೋರಿ ಮಾತಾಡ್ತಾವ್ರೆ, ಕೇಳಿಸ್ಕೊಳ್ಳಿ ಯಾವುದು.
ಖುಷಿಯತ್ಗೆ ಕೆಳಗಡೆ ಅಲ್ಲಿ ಹೇಳ್ದೆ.
ಇಲ್ಲ.
ಅರುಣಣ್ಣಗೆ ಇನ್ನೊಂದ್ ಮದುವೆ ಮಾಡ್ಕೊಂಡು ಇನ್ನೊಬ್ರದ್ಕೆ ಕರ್ಕೊಬತ್ತೀವಿ ಅಂತ. ಎಂಜಾಯ್ ಎಂಜಾಯ್.
ನಾನೇನೋ ಅಂತ ಕೂತಿದ್ದೆ. ಕ್ಯಾಮ್ರಾ ಬಂದಂತ ತೆಗೆದ್ಬಿಟ್ಲು, ಓವರ್ ಆಕ್ಟಿಂಗ್ ಇವಳು. ಗಿರಿ, ಕ್ಯಾಮ್ರಾ ಬಂದಂತ ತೆಗೆದ್ಲು.
ನನ್ ಮಗನೇ.
ಹಾಯ್ ಮಾಡಿ ಆಂಟಿ.
ಕೆಳಗ್ ತಿಂತಾರೆ ಬರ್ತೀವಿ.
ನಾವು ಈ ಕಡೆಯಿಂದ ಹತ್ತುತ್ತಾ ಇರಬೇಕಾದ್ರೆ ಆ ಕಡೆಯಿಂದ ಆಗಲೇ ಎಲ್ಲ ಸುಮಾರು ಜನ ಎಲ್ಲ ಇಳಿತಾ ಇದ್ರು ನಮ್ಮ ಮನೆಯವರು. ನಾವು ಇನ್ನೇನು ಮಾಡೋದಂತ ವಿಡಿಯೋ ಮಾಡ್ಕೊಂಡು ಅವರನ್ನೆಲ್ಲನೂ ಮಾತಾಡಿಸ್ಕೊಂಡು ವಿಡಿಯೋ ಮಾಡ್ಕೊಂಡು ನಾವಿವಾಗ ಕಂಟಿನ್ಯೂಸ್ ಆಗಿ ಹತ್ತುತ್ತಾ ಇದ್ದೀವಿ ಬೆಟ್ಟನ.
Hello hi hello.
ಪಾನಕ ಕೊಡ್ತಾ ಇದ್ರು ಅಲ್ಲಿ ಬೆಟ್ಟ ಹತ್ತಿ ಸುಸ್ತಾದವ್ರಿಗೆ. ಸೊ ನಾವು ಪಾನಕ ಕುಡ್ಕೊಂಡು ಮತ್ತೆ ಬೆಟ್ಟ ಹತ್ತಕ್ಕೆ ಶುರು ಮಾಡ್ದೋ.
ಬತ್ತೀಯಾ? ಸುಮ್ಮನೆ ಒಂದು ಹೋಗ್ಬತ್ತಿ ಕಂಡ ಆಯ್ತಲ್ಲ.
ನಾವುಗಳೇ ಸುಸ್ತಾಯ್ತು ಅಂತಂದ್ರೆ ಈ ಥರ ಏಜ್ ಆಗಿರೋರೆಲ್ಲ ಯಾವ ಥರ ಹತ್ತು ಬರ್ಬೋದು ಗಾಯ್ಸ್. ದೇವಸ್ಥಾನದ ಹತ್ರಕ್ಕೆ ನಾವು ರೀಚ್ ಆಗಾಯ್ತು.
ಏನು ಮಾಡಲ್ಲ ಬಿಡು ತಾಯಿ. ಕೊಳ್ಳೆಗಾಲ ಚೌಡಿ ಕೊಳ್ಳೆಗಾಲ ಮಾರಮ್ಮ ದಡ ದೇವತೆ ಬಿಳಿಯ ದೇವತೆ ಲೋಕದ ಮಂದಾಗ ತಾಯಿ.
ಬಾಬಾ ಅವರೇ.
ವಿಶ್ವಕರ್ಮ ವಿಶ್ವಕರ್ಮ
ಹೋಗೋಣ ಕಡೆ.
ಬನ್ನಿ.
ದೇವಸ್ಥಾನಕ್ಕೆ ಎಂಟ್ರಿ ಕೊಟ್ಟಾಯಿತು, ದೇವರೆಲ್ಲ ನೋಡಾಯಿತು, ಪೂಜೆ ಎಲ್ಲ ಚೆನ್ನಾಗಾಯಿತು. ಈಗ ದೇವಸ್ಥಾನ ಸುತ್ತ ಒಂದು ರೌಂಡ್ ಹೋಗೋಣ, ಯಾವ ಥರ ಇದೆ ಅಂತ ನೋಡೋಣ ಬನ್ನಿ. ದೇವಸ್ಥಾನ ಸುತ್ತ ತುಂಬ ಹಳೆ ಕಾಲದ ದೇವಸ್ಥಾನ ನೋಡಿ, ಯಾವ ಥರ ಕಲ್ಲಲ್ಲೇ ಕಟ್ಟಿದ್ದಾರೆ ಅಂತ ಅಲ್ವಾ.
ಅವ್ರು
ಯಾರು?
ಅವ್ರು ಮುಂದೆ ಕಳಿಸ್ಬಿಟ್ಟು ಇಲ್ಲಿ ವಿಡಿಯೋ.
ಅವರೆಲ್ಲ ಹೋದ್ರ ಅವಾಗ್ಲೇಕ.
ತಮ್ಮಲ್ಪನು.
ಯಾರು ಹೇಳಿ?
ಈಗ ನಿನ್ ಜೊತೆ ಮಾತಾಡ.
ಹಾ, ಸುಧೀರ್ ತಮ್ಮ.
ಸರಿ.
ಅದೆಲ್ಲ ಇದು ಇದಿರ್ಬೇಕು ಅದು. ಜಾತ್ರೆ ಎಲ್ಲ ಮುಗಿಸಿ ಊಟ ಮಾಡ್ಕೊಂಡು ಪುರಿಕೆಲ್ಲ ತಗೊಂಡು ರಿಟರ್ನ್ ಇವಾಗ ಮನೆಗೆ ಹೋಗೋ ಸಮಯ.
ಪರಿಕಾರ ಎಲ್ಲ ತಗೊಂಡು ಮನೆಗೆ ಹೋಗ್ತಾ ಇದೀವಿ. ಎಲ್ಲಾರು ಹೋದ್ರು, ಗುಂಪಲ್ಲಿ ಬಂದವರು, ನಾನು ಒಬ್ಳೆ ಆಗಿದ್ದೀನಿ ಈಗ. ನೀನೇ ಕರ್ಕೊಂಡು ಹೋಗ್ ನನ್ನ.
ಹಂಗೇನೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಮಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀವಿ.